ಏನಂತ ಹೇಳ್ತಾರೆ? ಆ? ನೋಡಪ್ಪ, ಏಯ್ ಕೂತ್ಕೊಳ್ರಿ, ಕೂತ್ಕೊಳ್ಳಿ. ST ಮಾಡೋದು ಕೇಂದ್ರ ಸರ್ಕಾರ, SC ST ಮಾಡೋದು ಕೇಂದ್ರ ಸರ್ಕಾರ. ನಾವು ಶಿಫಾರಸ್ ಮಾಡಿ ಕೇಂದ್ರ ಸರ್ಕಾರ ಕಳಿಸಿದೀವಿ. ನಮ್ಮ ಕೆಲಸ ಶಿಫಾರಸ್ ಮಾಡೋದಷ್ಟೇನೆ. ಶಿಫಾರಸ್ ಮಾಡಿ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀನಿ ನಾನು. ಹಿಂದೆ ಬೀದರ್, ಕಲಬುರಗಿ, ಯಾದಗಿರ್ 3 ಜಿಲ್ಲೆಗಳನ್ನು ಕಳಿಸಿದ್ದೆ. ಆಮೇಲೆ ಮತ್ತೆ ನಿರಂಜನಾಥಪುರಿ ಸ್ವಾಮೀಜಿಯವರು ಪಾದಯಾತ್ರೆ ಮಾಡಿದ್ರು. ಪಾದಯಾತ್ರೆ ಮಾಡಿದ್ಮೇಲೆ ಇಡೀ ಕುರುಬರನ್ನೆಲ್ಲ ST ಸೇರಿಸ್ಬೇಕು ಅಂತ ಮಾಡಿದ್ರು. ಅದನ್ನ ಕೇಂದ್ರ ಸರ್ಕಾರಕ್ಕೆ ಕಳಿಸಿ ಅವರು ವಾಪಸ್ ಕಳಿಸಿದ್ರು.
ಇಲ್ಲ, ಕಳಿಸಿದ್ದಾರೆ.
ವಾಪಸ್ ಕಳಿಸಿದ್ರು. ಅದು ಕ್ಲಾರಿಫಿಕೇಶನ್ ಕೇಳಿತ್ತು. ಮತ್ತೆ ನಾನು ಕಳಿಸಿದ್ದೇನೆ, ಆ ಕ್ಲಾರಿಫಿಕೇಶನ್ ಸಹಿತವಾಗಿ ಕಳಿಸಿದ್ದೇನೆ ಅಂತಕ್ಕಂಥದ್ದು ಮಾತುಗಳನ್ನ. ಗೊತ್ತಾಯ್ತೇನ್ರಿ? ಗೊತ್ತಾಯ್ತಾ? ಹಾ, ಗೊತ್ತಾಯ್ತಾ? ನಾವು ಮಾಡಾಗಿದ್ರೆ ಮಾಡಿ ಬಿಸಾಕ್ಬಿಡ್ತಿದ್ದೆ ಅತ್ತಾಗೆ. ಆ? ಶಿಫಾರಸ್ ಮಾಡಿದ್ದೀನಿ. ಸೊ ಏಯ್ ಕೂತ್ಕೊಳ್ಳಿಯಪ್ಪ, ಕೂತ್ಕೊತಪ್ಪ.
ರಿಪೋರ್ಟ್ RJL ಇದೆ.
ಆ?
RJL ಇದೆ ರಿಪೋರ್ಟ್.
ನಾನು ಒಂದ್ಸಾರಿ ಕಳಿಸಿದ್ದೆ, ಎರಡನೇ ಸಾರಿನೂ ಕಳಿಸ್ಕೊಡ್ತೀನಿ.
ಅನ್ನ ಇದೊಂದು.
ಆ? ಏನಮ್ಮ ಇದು? ಒಂದು ಮೆಡಿಕಲ್ ಕಾಲೇಜಾ?
ಮಾಡ್ರಿ, ಈ ಭಾಗದಾಗ ಇಲ್ಲ ಇಲ್ಲ ಹಿಂದುಳಿದವರು.
ಜಿಲ್ಲೆ ಕೊಡ್ತೀನಿ ಮೆಡಿಕಲ್ ಕಾಲೇಜ.
ಜಾತಿ ಗಣತಿ ಯಾವಾಗ ಬಿಡುಗಡೆ ಮಾಡಿಸ್ತೀನಿ ಅಂತ ಕೇಳ್ತಾ ಇದ್ದಾರೆ.
ಜಾತಿ ಗಣತಿ ಇನ್ನೊಂದು ತಿಂಗಳು ಒಳಗಡೆ ಬಿಡುಗಡೆ ಮಾಡ್ತೇವೆ.
ಅಂತ VS ಉಗ್ರಪ್ಪನವರು ಇತ್ತೀಚೆಗೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಏನಂತಂದರೆ, ಬುಡಕಟ್ಟಿನ ಯಾವ ಲಕ್ಷಣವೂ ಇಲ್ಲದಂಥ, ಎಷ್ಟೇ ಗುಣ ಇಲ್ಲದಂಥ ಕುರುಬ ಸಮಾಜವನ್ನು ಎಸ್ಟಿಗೆ ಸೇರಿಸಲು ಹೇಗೆ ಸಾಧ್ಯ ಅಂತ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಮತ್ತು ST ಕುರುಬ ಸಮುದಾಯ ಸೇರ್ಪಡೆಗೆ CM ಕೂಡ ST ಸಮಾಜದ ತಟ್ಟೆ ಕೈ ಹಾಕೋದಿಲ್ಲ ಅಂತ ಹೇಳಿದ್ದಾರೆ. ಮೀಸಲಾತಿ ಯಾರಪ್ಪನ ಸ್ವತ್ತೂ ಅಲ್ಲ. ಸೆಕ್ಷನ್ 341, 342 ಅಡಿಯಲ್ಲಿ ಬರೋರು SC ST ಆಗಲು ಅವಕಾಶ ಐತಿ. ಆದ್ರೆ ಮೀಸಲಾತಿ ಇದು ಇದೆಯಲ್ಲ, ST ಸೇರ್ಪಡೆ ಮುನ್ನ ಕುಲಶಾಸ್ತ್ರ ಅಧ್ಯಯನ ಆಗಬೇಕು. ST ಬರೋದಾದರೆ ಸದ್ಯದ ಮೀಸಲಾತಿ ಸಮೇತ ಬರಬೇಕು ಅಂತ ಹೇಳ್ತಾರೆ. ಇದನ್ನು ಯಾಕೆ ಹೇಳಿದರು ಅಂತಂದರೆ, ತಿಂತಣಿಯ ಕಾಗಿನೆಲೆ ಕನಕ ಗುರುಪೀಠ ಶಾಖಾಮಠವಾಗಿರ್ತಕ್ಕಂಥ ತಿಂತಣಿಯಲ್ಲಿ ಸಿದ್ದರಾಮಯ್ಯನವರು ಕುರುಬರನ್ನು STಗೆ ಸೇರಿಸಲಿಕ್ಕೆ ಅದು ರಾಜ್ಯ ಸರ್ಕಾರದ ಹತ್ತಿರ ಯಾವ ಅಧಿಕಾರನೂ ಇಲ್ಲ, ಕೇಂದ್ರ ಸರ್ಕಾರಕ್ಕಿದೆ, ರಾಜ್ಯ ಸರ್ಕಾರ ಕೇವಲ ಶಿಫಾರಸು ಮಾಡ್ಬೋದು ಅಂತ ಅವರು ಸ್ಪಷ್ಟವಾಗಿ ಹೇಳಿದರೂ ಕೂಡ ಮತ್ತೆ ಉಗ್ರಪ್ಪನವರು ಈ ಒಂದು ಹೇಳಿಕೆಯನ್ನು ಕೊಟ್ಟರು. ಇವ್ರಿಗೆ ಹೆಂಗೆ ಗೊತ್ತು ರೀ ಕುರುಬರು ST ಗುಣಲಕ್ಷಣ ಇಲ್ಲ ಅಂತ? ಯಾವ ಆಧಾರದ ಮೇಲೆ VS ಉಗ್ರಪ್ಪನವ್ರು ಹೇಳ್ತಾರೋ ಗೊತ್ತಾಗ್ತಿಲ್ಲ. ಏಕಂತಂದರೆ ಒಂದು ಸಮುದಾಯ STಗೆ ಸೇರ್ಪಡೆ ಆಗಬೇಕಾಗಿತ್ತಂದ್ರೆ ಅಂತಂದರೆ ಲೋಕೂರು ಸಮಿತಿ ಅಂದರೆ ಕೇಂದ್ರ ಸರ್ಕಾರ ರಚನೆ ಮಾಡಿರ್ತಕ್ಕಂಥ ಲೋಕೂರು ಸಮಿತಿ ಶಿಫಾರಸು ಮಾಡುತ್ತೆ. STಗೆ ಸೇರಿಸಬೇಕಾಗಿತ್ತಂದರೆ ಯಾವುದೇ ಒಂದು ಸಮುದಾಯ ಗುಣಲಕ್ಷಣಗಳನ್ನು ಹೊಂದಿರಬೇಕು ಮತ್ತು ಅಧ್ಯಯನ, ಕುಲಶಾಸ್ತ್ರೀಯ ಅಧ್ಯಯನ ಆಗಬೇಕಂತ. ಈಗಾಗಲೇ ಕುರುಬ ಸಮುದಾಯ ಕುಲಶಾಸ್ತ್ರೀಯ ಅಧ್ಯಯನ ಆಗಿದೆ. ಅದರ ಪ್ರಕ್ರಿಯೆಗಳು ಅದರ ಪಾಡಿಗೆ ನಡೀತಾ ಇದ್ದಾವೆ. ಇದರಲ್ಲಿ ಯಾವುದೇ ರಾಜಕೀಯ ಹಸ್ತಕ್ಷೇಪ ಇಲ್ಲ. ಆದರೂ ಕೂಡ ಪದೇ ಪದೇ ಈ ಒಂದು ಸಮುದಾಯದ, ಕುರುಬ ಸಮುದಾಯದ ಮೇಲೆ ಯಾವುದೇ ಲಕ್ಷಣ ಇಲ್ಲ ಅಂತ ಉಗ್ರಪ್ಪನವರು ಪದೇ ಪದೇ ಹೇಳೋದು ಒಂದು ಸಮುದಾಯಕ್ಕೆ ಅವಮಾನ ಮಾಡಿದಂತೆ ಸರಿ ಅಂದರೆ ತಪ್ಪಾಗಲಿಕ್ಕಿಲ್ಲ. ಪದೇ ಪದೇ ಯಾಕೆ ಈ ಥರ ಹೇಳಿಕೆ ಕೊಡ್ತಾ ಇದ್ದಾರೋ ಗೊತ್ತಾಗ್ತಿಲ್ಲ. ಯಾಕೆಂತಂದರೆ ಮೊಟ್ಟ ಮೊದಲಿಗೆ ಸ್ವತಂತ್ರ ಪೂರ್ವದಲ್ಲೇ ಕುರುಬ ಸಮುದಾಯ ST ಪಟ್ಟಿಯಲ್ಲಿತ್ತು. ಸ್ವತಂತ್ರ ಬಂದ ನಂತರನೂ ಕೂಡ, ಅನಂತರ ಕೂಡ 1986ರಲ್ಲಿ ಆಗಿರ್ಬೋದು, ಆ ಸಮಯದಲ್ಲಿ ಕೂಡ ಕುರುಬ ಸಮುದಾಯ ST ಪಟ್ಟಿಯಲ್ಲಿತ್ತು. ಅನಂತರ ಕೆಲವೊಂದಿಷ್ಟು ಕಾರಣಗಳಿಂದ ST ಪಟ್ಟಿಯಿಂದ ಕುರುಬ ಸಮುದಾಯ ಅಖಂಡ ಕರ್ನಾಟಕ ಕುರುಬರಿಗೆ ಸಿಕ್ಕಿಲ್ಲ. ಈಗಾಗಲೇ ಬೀದರ್, ಕಲಬುರ್ಗಿ, ಯಾದಗಿರಿ ಜಿಲ್ಲೆಯಲ್ಲಿರ್ತಕ್ಕಂಥ ಗೋಂಡ, ರಾಜಗುಂಡ ಎನ್ನುವಂಥ ಹೆಸರಿನಲ್ಲಿ ಮುಂಚೆ ಏನು ಜಾತಿ ಕಾಲಂನಲ್ಲಿ ಹೆಸರು ಬರೆಸಿದ್ದಾರಲ್ಲ, ಅವ್ರಿಗೆಲ್ಲರಿಗೂ ಕೂಡ ST ಪಟ್ಟಿ ಸಿಗ್ತಾ ಇದೆ. ಮತ್ತು ಅದು ಅಲ್ಲದೆ ಕೊಡಗಿನಲ್ಲಿ ಜೇನು ಕುರುಬ ಎನ್ನುವಂಥ ಹೆಸರಿನಲ್ಲಿ ಈಗಾಗಲೇ ST certificate ಸಿಗ್ತಾ ಇದೆ. ಅದನ್ನು ರಾಜ್ಯಾದ್ಯಂತ ಈಗ ವಿಸ್ತರಣೆ ಆಗಬೇಕಾಗೈತಿ. ಅದಕ್ಕೋಸ್ಕರ ಈಗಾಗಲೇ ಕುಲಶಾಸ್ತ್ರೀಯ ಅಧ್ಯಯನ ಕೂಡ ಅದು ಕಂಪ್ಲೀಟಾಗಿ ಮುಗಿದೋಗಿದೆ. ರಾಜ್ಯ ಸರ್ಕಾರದಿಂದ ಶಿಫಾರಸ್ಸಾಗಿತ್ತು ಇತ್ತೀಚೆಗೆ. ಮತ್ತು ಅದರ ಸ್ವಲ್ಪ ಕ್ಲಾರಿಫಿಕೇಷನ್ ಕೇಳಿ RJUನವರು ರಾಜ್ಯ ಸರ್ಕಾರಕ್ಕೆ ಅದನ್ನು ಕಳಿಸಿದ್ರು ಮಾಹಿತಿಯನ್ನು, ಹೆಚ್ಚುವರಿ ಮಾಹಿತಿ ಸೇರಿ. ಆದರೆ ಕೆಲವೊಬ್ಬರು ಸುಳ್ಳು ಸುದ್ದಿಯನ್ನು ಹರಡಿಸಿದರು. ಏನು ಅಂತಂದರೆ ಕೇಂದ್ರ ಸರ್ಕಾರ ಅಥವಾ RJI ಅದನ್ನು ತಿರಸ್ಕಾರ ಮಾಡಿದೆ ಅಂತ ಸುಳ್ಳು ಸುದ್ದಿ ಹಬ್ಬಿಸಿದ್ರು. ಆ್ಯಕ್ಚುಲಿ ಅದು ತಿರಸ್ಕಾರ ಮಾಡಿರಲಿಲ್ಲ. ಹೆಚ್ಚಿನ ಒಂದು ಮಾಹಿತಿಯನ್ನು ಕೇಳಿ ಪತ್ರ ವ್ಯವಹಾರ ಆಗಾಗ ನಡೀತಾ ಇರುತ್ತೆ. ಇದರ ಮಧ್ಯೆ ಅನೇಕ ಸಾಮಾಜಿಕ ಜಾಲತಾಣಗಳು ಏನು ಹೇಳಿತ್ತು ಅಂತಂದರೆ, ಸಿದ್ದರಾಮಯ್ಯನವರು ತಮ್ಮ ಜಾತಿ ಭೇದ, ಜಾತೀಯತೆ ಮಾಡ್ತಾ ಇದ್ದಾರೆ, ತಮ್ಮ ಸಮುದಾಯವನ್ನು ST ಸೇರಿಸ್ತಾ ಇದ್ದಾರೆ ಅಂತ ಅನೇಕ ಮಾಧ್ಯಮಗಳು ಇದರಲ್ಲಿ ಸುದ್ದಿ ಬಿತ್ತರ ಮಾಡಿದವು. ಆದರೆ ಅದು ಆ್ಯಕ್ಚುಲಿ ಸಿದ್ದರಾಮಯ್ಯನವರ ಕೈಯಲ್ಲಿಲ್ಲ, ಕೇವಲ ರಾಜ್ಯ ಸರ್ಕಾರದ ಅಧಿಕಾರ. STಗೆ ಶಿಫಾರಸು ಮಾಡಲಿಕ್ಕೆ, ಯಾವುದೇ ಒಂದು ಸಮುದಾಯವನ್ನು STಗೆ ಸೇರ್ಪಡೆ ಮಾಡಲಿಕ್ಕೆ ಶಿಫಾರಸು ಮಾಡುತ್ತೆ ಅಷ್ಟೇ. ಕುಲಶಾಸ್ತ್ರೀಯ ಅಧ್ಯಯನ ಆದ ನಂತರ ಈಗಾಗಲೇ ಅನೇಕ ಸಮುದಾಯ ಕೂಡ ಕುಲಶಾಸ್ತ್ರೀಯ ಅಧ್ಯಯನ ಆಗಿವೆ. ಅದು ಸರಿಯಾದ ಮಾಹಿತಿ ಇತ್ತು, ದಾಖಲೆಗಳಿದ್ದರೆ ಅದನ್ನು ST ಪಟ್ಟಿಗೆ ಯಾವುದೇ ಒಂದು ಸಮುದಾಯವನ್ನು ಸೇರ್ಪಡೆ ಮಾಡಲಿಕ್ಕೆ ಬರುತ್ತೆ, ಆ ಒಂದು ಲಕ್ಷಣ ಇದ್ದರೆ. ಆದರೆ ಇದರಲ್ಲಿ ರಾಜಕೀಯ ಯಾಕೆ ಬೆರೆಸ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ. ಪದೇ ಪದೇ ಸಿದ್ದರಾಮಯ್ಯನವರ ಬಗ್ಗೆ ಆಗಿರ್ಬೋದು, ಈ ಕುರುಬ ಸಮುದಾಯದ ಬಗ್ಗೆ ಆಗಿರ್ಬೋದು, ಅನೇಕ ವ್ಯಕ್ತಿಗಳು ಸ್ಟೇಟ್ಮೆಂಟ್ ಕೊಡೋದು ಯಾಕೋ ಸರಿ ಕಾಣ್ತಾ ಇಲ್ಲ. ಕುರುಬ ಸಮುದಾಯದ ಮೇಲೆ ಯಾಕೆ ಈ ಥರ ಮಾತಾಡ್ತಾ ಇದ್ದಾರೋ ಇನ್ನೂ ತಿಳಿತಾ ಇಲ್ಲ. ಕುರುಬ ಸಮುದಾಯ ಯಾವಾಗಲೂ ಕೂಡ ಮುಂಚೆನೇ ಬಿಫೋರ್ನೇ ST ಪಟ್ಟಿಯಲ್ಲಿತ್ತು, ಸ್ವತಂತ್ರ ಪೂರ್ವದಲ್ಲೇ. ಇದನ್ನು ಗೊತ್ತಿದ್ದರೂ ಕೂಡ, ಇತಿಹಾಸ ಗೊತ್ತಿದ್ರೂ ಕೂಡ ಮತ್ತೆ ಈ ಥರ ಆಗ್ತಾಯಿದೆ. ಯಾಕಂತಂದರೆ ಕೆಲವು ಸಮುದಾಯಗಳು ಕುಲಶಾಸ್ತ್ರೀಯ ಅಧ್ಯಯನ ಇಲ್ಲದೇ ST ಪಟ್ಟಿಗೆ ಬಿಫೋರ್ ಸೇರಿದ್ದು ಸ್ವತಂತ್ರ ಬಂದ ನಂತರ 92ರಲ್ಲಿ, 1992ರಲ್ಲಿ. ಆದರೆ ಕೆಲವೊಂದಿಷ್ಟು ತಪ್ಪುಗಳಿಂದಾಗಿ ಈಗಾಗಲೇ ಸಮಾಜವನ್ನು ಜಾಗೃತಿ ಮೂಡಿಸ್ತಾ ಇರ್ತಾರೆ. ನೀವು ನೋಡಿರ್ಬೋದು, ಕನಕ TV ಅಂತೇಳಿ ರಾಜು ಮೌರ್ಯ ಆಗಿರ್ಬೋದು, ಅನೇಕ ಸಮುದಾಯದ ಕೆಲವೊಂದಿಷ್ಟು ಮಹನೀಯರು ಏನದಾರಲ್ಲ, ಸಮುದಾಯಕ್ಕೆ ಸಂಬಂಧಪಟ್ಟಂಗೆ, ST ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಆ ಥರ ಬಿತ್ತರಿಸುವ ಕೆಲಸ ಮಾಡತ್ತಾರೆ. ಆದರೆ ಏನಾಗ್ತಾಯಿದೆ ಅಂತಂದರೆ, ಸಮುದಾಯದಲ್ಲಿರ್ತಕ್ಕಂಥ ನಮ್ಮ ಸಮುದಾಯದ ಒಗ್ಗಟ್ಟು ಈ ಥರ ಸಹಿಸೋಕ್ಕಾಗ್ತಿಲ್ಲ ಎನ್ನುವಂಥ ಮನೋಭಾವ ಕಾಡ್ತಾಯಿದೆ. ಆದ್ದರಿಂದ ನಮ್ಮ ಒಂದು ಸಮುದಾಯಕ್ಕೆ ಅರ್ಹತೆ ಇತ್ತು ಅಂತಂದರೆ ಖಂಡಿತ ST ಮೀಸಲಾತಿ ಸಿಕ್ಕೇ ಸಿಗುತ್ತೆ ನಮ್ಗೆ. ಅದರಿಂದ ಯಾವುದೇ ಒಂದು ಅಡೆತಡೆ ಮಾತನಾಡೋದು ಬೇರೊಬ್ಬರು ಸರಿಯಲ್ಲ ಅಂತ ಈ ಸಮಯದಲ್ಲಿ ಹೇಳ್ಬೋದು. ಮಾಜಿ ಸಂಸದರು ಒಂದು ಗೌರವಾನ್ವಿತ ಸ್ಥಾನದಲ್ಲಿರ್ತಕ್ಕಂಥ ಉಗ್ರಪ್ಪನವರು ಈ ಥರ ಹೇಳೋದು ಸರಿಯಲ್ಲ. ಮತ್ತು ಮುಂದುವರೆದು ಹೇಳೋದಾದ್ರೆ, ST ಪಟ್ಟಿಯಲ್ಲಿ ಈಗಾಗಲೇ ಅನೇಕ ಸಮುದಾಯಗಳಿದಾವೆ. ಹಾಗಾದರೆ ಅದರಲ್ಲಿ ಹೆಚ್ಚಿನ ಲಾಭ ಯಾರು ಪಡಿತಾ ಇದ್ದಾರೆ ಅನ್ನೋದು ಸಂಸದರು, ಮಾಜಿ ಸಂಸದರಾಗಿರ್ತಕ್ಕಂಥ ಉಗ್ರಪ್ಪನವರು ಕೂಡ ಸ್ಪಷ್ಟಪಡಿಸಬೇಕು. ಏಕೆ ಅಂತಂದರೆ ಈಗಾಗಲೇ 7%ಗೆ ST ಮೀಸಲಾತಿಯನ್ನು ಹೆಚ್ಚಳ ಮಾಡಲಾಗಿತ್ತು, 3% ಇತ್ತು. ಆ 7% ಮೀಸಲಾತಿಯನ್ನು ಅತಿ ಹೆಚ್ಚು ಪಡಿತಾ ಇರೋರು ಯಾರು? ಮತ್ತು ಕರ್ನಾಟಕದಲ್ಲಿ 15 ST ಮೀಸಲಾತಿ ಕ್ಷೇತ್ರಗಳಿದಾವೆ. 15ಕ್ಕೆ 15 ಯಾರು MLAಗಳಿದ್ದಾರೆ ರೀ? 51 ಜಾತಿಗಳಲ್ಲಿ ST ಪಟ್ಟಿಯಲ್ಲಿ 51 ಜಾತಿಗಳಿದ್ದಾವೆ. ಅದರಲ್ಲಿ 15ಕ್ಕೆ 15 ಕ್ಷೇತ್ರದಲ್ಲಿ ಯಾರು ಶಾಸಕರಿದ್ದಾರೆ? ಸಂಸದರು ಉತ್ತರ ಕೊಡಬೇಕು, ಮಾಜಿ ಸಂಸದರಾಗಿರ್ತಕ್ಕಂಥ ಉಗ್ರಪ್ಪನವರು. ಅದೇ ರೀತಿ ಕರ್ನಾಟಕದಲ್ಲಿ 2 ST Lok Sabha ಕ್ಷೇತ್ರಗಳಿದ್ದಾವೆ. ಆ 2 ST Lok Sabha ಕ್ಷೇತ್ರದಲ್ಲಿ ಯಾರಿದ್ದಾರೆ? ಈಗ ಅನ್ಯಾಯ ಯಾರಿಗೆ ಆಗ್ತಾಯಿದೆ ಹೇಳಿ? ಇಷ್ಟು ಸಮುದಾಯದ ಬಗ್ಗೆ ನೀವು ತುಂಬ ಕಾಳಜಿ ಇರೋರು, ಎಲ್ಲ ಸಮುದಾಯನ ಒಗ್ಗೂಡಿಸಿ ಒಂದು ನ್ಯಾಯ, ಸಾಮಾಜಿಕ ನ್ಯಾಯದ ಪರ ಇರ್ತೀರಿ ನೀವು. ಆದರೆ ಇಲ್ಲಿ ಕೂಡ ಈ ಒಳ ಮೀಸಲಾತಿ ಜಾರಿಗೊಳಿಸ್ಬೋದಲ್ಲ ST ಪಟ್ಟಿಯಲ್ಲಿ, ತಾವು ಇದ್ರ ಬಗ್ಗೆ ಕಾಳಜಿ ವಹಿಸ್ಬೋದಲ್ಲ. SC ಸಮುದಾಯದಲ್ಲಿ ಅನೇಕ ಸಮುದಾಯಗಳು ಬರ್ತವೆ SC ಪಟ್ಟಿಯಲ್ಲಿ. ಒಳ ಮೀಸಲಾತಿ ಅದನ್ನು ಸರ್ಕಾರ ಈಗಾಗಲೇ ನಾಗಮೋಹನ್ ದಾಸ್ ವರದಿ ಪ್ರಕಾರ ಮಾಡಿದೆ. ಅದೇ ಥರ ST ಪಟ್ಟಿಯಲ್ಲಿ ಇರ್ತಕ್ಕಂಥ ಎಲ್ಲ ಸಮುದಾಯಗಳಿಗೆ ರಾಜಕೀಯವಾಗಿ, ಸಾಮಾಜಿಕವಾಗಿ, ಔದ್ಯೋಗಿಕವಾಗಿ ನ್ಯಾಯ ಸಿಗಬೇಕು ಅಲ್ವಾ? ಸಿಗಬೇಕಂದ್ರೆ ಒಳ ಮೀಸಲಾತಿ ಯಾಕೆ ಜಾರಿಗೊಳಿಸ್ತಾ ಇಲ್ಲ? ನೀವು ಜಾರಿಗೊಳಿಸ್ಬೇಕಂತ ಕೇಳಬೇಕಲ್ವ? ಯಾಕೆ ಅಂತಂದರೆ ST ಪಟ್ಟಿಯಲ್ಲಿರ್ತಕ್ಕಂಥ ಇತರೆ ಸಮುದಾಯಗಳು ಏನು ಇದಾವಲ್ಲ, ಧ್ವನಿ ಇಲ್ಲದಂಥ ಸಮುದಾಯ, ಅವ್ರು ಕೇಳೋರಿಲ್ಲ ಅಂತ ಆಗಿದೆ ಅನಿಸುತ್ತೆ. ಕೇವಲ ರಾಜಕೀಯವಾಗಿ, ಔದ್ಯೋಗಿಕವಾಗಿ ಎಲ್ಲವನ್ನೂ ಒಂದೇ ಸಮುದಾಯ ಬಹುಪಾಲನ್ನು ಹೊಂದಿದೆ. ರಾಜಕೀಯವಾಗಿ ಅಂತಕ್ಕೂ ಒಂದೇ ಸಮುದಾಯ, ಬೇರೆ ಯಾವ ಸಮುದಾಯ ಕೂಡ ಲೋಕಸಭೆ ಆಗಿರ್ಬೋದು, ವಿಧಾನಸಭೆ ಆಗಿರ್ಬೋದು, ಇದರಲ್ಲಿ ಕರ್ನಾಟಕದಲ್ಲಿ ಸಿಂಹಪಾಲು ಪಡ್ಕೊಂಡಿದೆ ಪೂರ್ತಿಯಾಗಿ. ಇಲ್ಲಿ ಕೂಡ ಒಳ ಮೀಸಲಾತಿ ಬೇಕಲ್ವ? ಇದು ಸಮುದಾಯದ ಅನೇಕರು ತಿಳ್ಕೊಳ್ಬೇಕು. ಯಾಕಂತಂದರೆ ST ಪಟ್ಟಿಯಲ್ಲಿರ್ತಕ್ಕಂಥ ಒಂದೇ ಒಂದು ಸಮುದಾಯ ರಾಜಕೀಯವಾಗಿ ಪ್ರಾಬಲ್ಯ ಸಾಧಿಸಿದೆ ಅಂದರೆ ಉಳಿದ ಸಮುದಾಯಗಳಿಗೆ ಅನ್ಯಾಯ ಆಗಲ್ವಾ? ಇದು ಸಾಮಾಜಿಕ ನ್ಯಾಯ ಆಗುತ್ತಾ? ಇದು ಸಾಮಾಜಿಕವಾಗಿ ಅನ್ಯಾಯ ಆಗ್ತಾಯಿದೆ. ST ಪಟ್ಟಿಯಲ್ಲಿ ಕೂಡ ಒಳ ಮೀಸಲಾತಿ ಜಾರಿ ಆಗಬೇಕು. ಎಷ್ಟು ಜನ ಕಾಡು ಕುರುಬ, ಜೇನು ಕುರುಬ, ಗೊಂಡ ಕುರುಬರು ST ಪಟ್ಟಿಯಲ್ಲಿರ್ತಕ್ಕಂಥ ಈ ಏನು ಕಾಡು ಕುರುಬ, ಜೇನು ಕುರುಬ, ಗೊಂಡ ಕುರುಬರು MLA ಹೇಳಿದಾರೆ ಹೇಳ್ರಿ. 15 ಕ್ಷೇತ್ರಗಳಿದಾವೆ ಕರ್ನಾಟಕದಲ್ಲಿ. ಒಬ್ಬರೇ ಒಬ್ಬರು ಕಾಡು ಕುರುಬ, ಜೇನು ಕುರುಬ, ಗೊಂಡ ಕುರುಬರು ಒಬ್ಬರೇ ಒಬ್ಬರು ಶಾಸಕರಿಲ್ಲ.
ಮತ್ತು 2 ST ಮೀಸಲು ಕ್ಷೇತ್ರಗಳದಾವ ಕರ್ನಾಟಕದಲ್ಲಿ ಲೋಕಸಭೆಯಲ್ಲಿ, ಒಬ್ಬರು ಕುರುಬರು ಇಲ್ಲ ಅದರಲ್ಲಿ. ಮತ್ತು ಇದು ಸಾಮಾಜಿಕ ಅನ್ಯಾಯ ಅಲ್ವಾ? ಕುರುಬರು ಯಾವ ಥರ ನೋವು ಅನುಭವಿಸಾಕತ್ತಾರ, ಇದ್ರ ಕೂಡ ಎಚ್ಚರ ವಹಿಸ್ಕೋಬೇಕಲ್ಲ. ಅದಕ್ಕೋಸ್ಕರ ಒಳ್ಳೆಯ ಒಂದು ಸಾಮಾಜಿಕ ನ್ಯಾಯ ಹೊಂದಿರತಕ್ಕಂಥ ಉಗ್ರಪ್ಪನವರು ಇದ್ರ ಬಗ್ಗೆ ಸ್ವಲ್ಪ ಅರಿತು ಮಾತನಾಡಿದರೆ ತುಂಬ ಒಳ್ಳೆಯದು ಅನ್ನೋದು ನಮ್ಮ ಒಂದು ಅನಿಸಿಕೆ ಅಷ್ಟೇ. ನಮಸ್ಕಾರ, ಧನ್ಯವಾದಗಳು.